ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಮುರುಗಮಲೆ ನಿವೇಶನ ವಿವಾದದಲ್ಲಿ ನನ್ನ ಹಸ್ತಕ್ಷೇಪ ಇಲ್ಲ: ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದ ನಿವೇಶನ ವಿವಾದದಲ್ಲಿ ನಾನು ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಕಾನೂನಿನಂತೆ ಪ್ರತಿಯೊಂದು ಕೆಲಸವನ್ನು ಮಾಡುತ್ತೇನೆ. ಸದರಿ ಗ್ರಾಮದ ಸಲೀಂ ಖಾನ್ ಎಂಬುವರು ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು ಎಂದು ಮುರುಗಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ರವರು ಹೇಳಿದರು. ಅವರು ಮುರುಗಮಲೆ ಗ್ರಾಮ ಪಂಚಾಯಿತಿಯ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನಂತರ, ವಿವಾದಿತ ನಿವೇಶನಕ್ಕೆ ಪತ್ರಕರ್ತರನ್ನು ಕರೆದೊಯ್ದು ಸಲೀಂ ಖಾನ್ ರವರು ಕೊಟ್ಟಿರುವ ಹೇಳಿಕೆಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ಅವರು ಬರೀ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ ಎಂದು ಆರೋಪಿಸಿ ನಿವೇಶನ ವಿವಾದದ ಬಗ್ಗೆ ವಿವರಿಸಿದರು. ನಮ್ಮ ಅಣ್ಣ ಸರ್ದಾರ್ ಖಾನ್ ಎಂಬುವರು ಮೂರು ಅಡಿಗಳಷ್ಟು ಅತಿಕ್ರಮಿಸಿ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ನನ್ನ ಬಳಿ ಬಂದಾಗ ನಾನು ಕಾನೂನು ಹಾಗೂ ನ್ಯಾಯಯುತವಾಗಿ ರಸ್ತೆಯ ಸಮಸ್ಯೆ ಬಗ್ಗೆ ಇತ್ಯರ್ಥ ಮಾಡಿದ್ದೇನೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್ ವಿವರಿಸಿದರು. ನಮ್ಮ ಕುಟುಂಬದ ಸರ್ದಾರ್ ಖಾನ್, ಅನ್ಸರ್ ಖಾನ್, ಆರಿಫ್ ಖಾನ್ ಬಿನ್ ಸರ್ದಾರ್ ಖಾನ್ ರವರುಗಳು ಬ ಒಟ್ಟಿಗೆ ಜಮಾಯಿಸಿ ರಸ್ತೆ ಅಗೆದು ಪಾಯ ತೆಗೆಯಲು ಜೆ ಸಿ ಬಿಯೊಂದಿಗೆ ಬಂದಿದ್ದಾರೆ ಎಂದು ಹೇಳಿದಾಗಲೂ ನಾನೇ ಹೋಗಿ ಖುದ್ದು ಸಮಸ್ಯೆ ಇತ್ಯರ್ಥಪಡಿಸಿ ಬಂದಿದ್ದರೂ ನನ್ನ ಮೇಲೆ ಸುಳ್ಳು ಆರೋಪದ ಜೊತೆಗೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಎಂದು ವಿವರಿಸಿದ ಅವರು, ಈ ಬಗ್ಗೆ ನಾನು ಸಹ ಕಾನೂನಾತ್ಮಕವಾಗಿಯೇ ಹೋರಾಟ ಮಾಡುತ್ತೇನೆ ಎಂದು ವಿವರಿಸಿದರು.
ಅಡಿ ಅಂತ ಏನು ನಿರೂಪಣೆ ಮಾಡ್ತಾ ಇದ್ದಾರೆ ದಾರಿ ಅಂತ. ಇವಾಗ ನನ್ನ ಹತ್ರ ಏಳೆಂಟು ಪೇಪರ್ ಇದೆ. ಏಳೆಂಟು ಪೇಪರಲ್ಲಿನೂ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಎಂಟಡಿನೇ ಇರೋದು. ನೋಡಿ, ಈ ಎಂಟಡಿ ರೋಡ್ ಡಬ್ಬ ಈ ಮುಂದೆ ಶೆಡ್ ಹಾಕ್ಕೊಂಡಿದಾರಲ್ಲ, ಅಲ್ಲಿ ರೋಡ್ ಬರುತ್ತೆ. ಈ ಕಡೆ ದಕ್ಷಿಣ ಕಡೆ ಇರೋ ಮನೆಗಳೆಲ್ಲ ಅಲ್ಲಿನೂ ಹಾಫ್ ಹಾಫ್ ಸೈಡು ಬರುತ್ತೆ. ಇದನ್ನು ನಾನು ತಾಲೂಕ್ ಪಂಚಾಯತಿ ಇ ಒನ್ನ ಕರ್ಕೊಂಡು, ಪಿ ಡಿ ಒನ ಕರ್ಕೊಂಡು, ಪೊಲೀಸ್ ಡಿಪಾರ್ಟ್ಮೆಂಟೆಲ್ಲ ಎಲ್ಲ ಪತ್ರಗಳನ್ನು ತಗೊಂಡು ಇದರ ಕುಲಂಕುಷವಾಗಿ ಏನು ಎಲ್ಲಿ ದಾರಿ ಬರುತ್ತೆ ಅಂತ ನಾನು ತೋರ್ಸೋಕ್ಕೆ ಬಯಸ್ತೀನಿ. ನನ್ನ ಮೇಲೆ ಸುಮ್ಮನೆ ಸುಮ್ಮನೆ ಅಧ್ಯಕ್ಷ ಆಗಿದ್ದಾರೆ, ಅವ್ರ ಅಣ್ಣನ ಸಪೋರ್ಟ್ ಮಾಡ್ತಾನೆ ಅಂತ ಹೇಳೋದು ಇದೆಲ್ಲ ಸುಮ್ಮನೆ ಮಸಿ ಬಳಿಯೋ ಕೆಲಸ ಇದು. ಅಧ್ಯಕ್ಷರಿಗೇನೋ ಅವಮಾನ ಮಾಡಿದ್ರೆ ಕ ಮುಳ್ಳು ಮೇಲೆ ಎಲೆ ಬೀಳಲಿ, ಎಲೆ ಮೇಲೆ ಮುಳ್ಳು ಬಿದ್ದರೆ ಎಲೆ ತೂಟೆ ಬೀಳೋದಂತ ನಾನು ತೋರಿಸ್ಕೊಡ್ತೀನಿ.
ಅಲ್ಲಿ ಹನ್ನೆರಡು ಅಡಿ ರಸ್ತೆ ಇದೆಯಲ್ಲ ಹಿಂಗೆ
ಅದು ಯಾರು ಮಾಡಿದಾರೆ ಅವ್ರು ಕೇಳ್ಕೊಳ್ಳಿ, ಅದು ನನ್ನ ಸಂಬಂಧ ಇಲ್ಲ. ನಾನು ಆವತ್ತು ಹೇಳಿದ್ದೀನಿ, ನಾನು ಅಧ್ಯಕ್ಷರು ಪೇಪರ್ ನೋಡ್ಕೊಂಡು ಏನಂತ ಏನಿದೆ ಅದು ಹೇಳ್ತೀನಿ ಅಂತ. ನಾನು ಮಾಡಿಕೊಟ್ಟಿದ್ದೀನಾ? ಯಾರು ನಿಮ್ಮ ಮಾಡಿಕೊಟ್ಟಿದಾರೆ ಅವ್ರು ಕೇಳಿ, ಅವ್ರನ್ನ ಇದು ಮಾಡ್ಕೊಳ್ಳಿ. ನೀವು ನನ್ಗೆ ಬಂದು ಕದ್ದಿದ್ದು ಯಾಕೆ? ನೀವು ಅಧ್ಯಕ್ಷರು ಪಂಚಾಯತಿಯಲ್ಲಿದ್ದೀರಾ, ನಮ್ಗೆ ಈ ಥರ ಆಗಿದೆ, ನೀವು ರೋಡ್ ಹಾಕಿದ್ದೀರಾ, ಅದಕ್ಕೋಸ್ಕರ ನಮಗೆ ಒಂದು ನ್ಯಾಯ ಕೊಟ್ಟು ಕೊಡಿಸಿ ಅಂತ ನೀವು ಬಂದಿರೋದು. ಹೌದು, ಆವಾಗ ಮೊಂಡ್ ರೋಡ್ ನರೇಗಾದಲ್ಲಿ ಆಗೋವಾಗನೂ ಗಲಾಟೆ ಇದೆ. ಇವ್ ನಿನ್ನ ಮುಂದೆನೇ ನೋಡಿ, ಈ ಚಪ್ಪಡಿಗಳಿದೆ ನೋಡಿ, ಚಪ್ಪಡಿಗಳು ಎಲ್ಲಿ ನಾಡ್ಸಿದ್ದಾರೆ ಮುಂದೆ ಕಾಣಿಸುತ್ತಲ್ಲ ಚಪ್ಪಡಿಗಳು, ಈ ಕಡೆನೇ ಇದೆ. ಮುಂದೆ ಅಂಗಡಿ ನೋಡಿ, ಪೆಟ್ಟಿಗೆ ಅಂಗಡಿ ಬಂದು ರೋಡ್ಗಿದೆ ಅದು. ಆವತ್ತು ಅವ್ರು ಎತ್ತಿಲ್ಲ, ಆಪೋಸಿಟ್ ಪಾರ್ಟಿಯವರು ಎತ್ತಿಲ್ಲ, ಗಲಾಟೆಗಳು ಕೂಡ ನಡೆದಿದೆ. ಇವಾಗ ಏನಿದೆ, ಇದ್ರ ಮುಂದೆ ಒಂದೊಂದು ಸೈಡ್ ಬರುತ್ತೆ, ಹಾಫ್ ಸೈಡು ಇಪ್ಪತ್ತು ಇಪ್ಪತ್ತು ಅಡಿ ಬರುತ್ತೆ. ಇಪ್ಪತ್ತು ಅಡಿ ಬಂದಾಗ ರೋಡ್ ಈ ಮಾರ್ಜಿನಲ್ಲಿ ಬರುತ್ತೆ, ಇಲ್ಲಿ ಮಾತ್ರ ಬರೋಲ್ಲ. ಆವಾಗ ಅವ್ರಿಗೆ ಹನ್ನೆರಡು ಅಡಿ ರೋಡ್ ಸಿಗ್ಲೇ ಸಿಗುತ್ತೆ. ಇದು ಡೆಡ್ ಇನ್ ಡೆಡ್ ಎಂಡ್ ಇದೆ, ಇಲ್ಲಿ ಹನ್ನೆರಡು ಅಡಿ ರೋಡ್ ಇವ್ರಿಗೆ ಸಿಗ್ಲೇ ಸಿಗುತ್ತೆ. ಇದು ಇದು ಮತ್ತು ಈ ಮನೆ, ಇದು ದೇವಸ್ಥಾನ.
ಡೆಡ್ ಎಂಡ್ ಸಿಗುತ್ತಾ ಅವ್ರಿಗೆ?
ಆ ಡೆಡ್ ಎಂಡ್ ನೋಡಿ, ಹನ್ನೆರಡು ಅಡಿ ಇದ್ರೆ ಇಪ್ಪತ್ತಡಿ ಹತ್ಕೊಳ್ಳಿ, ಆ ಕೆರೆವರೆಗೂ ಯಾರು ಕೇಳೋರಿಲ್ಲ. ಇದು ಡೆಡ್ ಎಂಡ್ ಇದೆ, ಮಾಡಿಕೊಟ್ಟಿರಬಹುದು, ಜಾಗ ಖಾಲಿ ಇದೆ. ಯಾಕಂದ್ರೆ ಜಾಗ ಅವ್ರದ್ದೇ ಅದು. ನಮ್ದು ಐದನೇ ಪೀಳಿಗೆದು ಇದು, ತಾತ ಮುತ್ತಾತ ಕಾಲ ಪೀಳಿಗೆದು. ಸರ್ವೆ ನಂಬರ್ ಮೂರಿತ್ತು. ಸರ್ವೆ ನಂಬರ್ ಮೂರನ್ನ ಆವಾಗ ಏನು ಮಾಡಿದ್ದಾರೆ, ಭೂ ಪರಿವರ್ತನೆ ಮಾಡಿದ್ದಾರೆ ಆ ಕಾಲದಲ್ಲಿ. ಆ ಕಾಲದಲ್ಲಿ ಏನು ಭೂ ಪರಿವರ್ತನೆ ಮಾಡಿದ್ದಾರೆ, ಸರ್ವೆ ನಂಬರ್ ಹೋಗಿ ಇನ್ನೂರ ಮೂವತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ನಂಬರ್ ಕೊಟ್ಟಿದ್ದಾರೆ. ಇವ್ರು ಮಾತಾಡಿದ್ರೆ ಸರ್ವೆ ನಂಬರ್ ಹೋಗಿ ಇನ್ನೂರ ಮೂವತ್ತಿದೆ, ಇನ್ನೂರ ಮೂವತ್ತಿದೆ ಅಂದ್ರೆ ತಿಳ್ಕೋಬೇಕು. ಡೆಡ್ ಎಂಡ್ ಇದೆ, ಹನ್ನೆರಡು ಅಡಿನೂ ಬರುತ್ತೆ, ಇಪ್ಪತ್ತು ಅಡಿನೂ ಬರುತ್ತೆ, ಹಾಕೊಳ್ಳಿ, ನಿಮ್ಗೇನು ತೊಂದರೆ ಇಲ್ಲ. ಅಲ್ಲಿ ಮುಂದೆಯಿಂದ ಇಲ್ಲಿವರೆಗೂ ಎಂಟಡಿನೇ ರಸ್ತೆ ಇರೋದು, ಎಂಟಡಿ ರಸ್ತೆ ಇರೋದು. ನಾನು ಪೇಪರು ಎಲ್ಲ ತೋರಿಸ್ತೀನಿ, ಇದು ಮಾಡ್ತೀನಿ ನೋಡಿ. ಎಂಟಡಿ ಪತ್ರಗಳಿದೆ. ಇನ್ನು ಈ ಕಡೆ ಎಲ್ಲ ತಿಳಿಸಿದ್ದೀವಿ. ಎಲ್ಲ ಪತ್ರಗಳು ತಗೊಂಡು ಇವ್ರಿಗೆ ನಾವು ಅನ್ಯಾಯ ಮಾಡಬೇಕಾಗಿಲ್ಲ, ಅಣ್ಣ ಅಂತ ನಾನು ಇನ್ನೊಂದು ಮಾಡ್ತಾ ಇಲ್ಲ, ಸುಮ್ಮನೆ ಇದೆಲ್ಲ ಮಾತಾಡ್ಬೀರಿ. ಕಾನೂನು ರೀತಿ ಏನಿದೆ ಅಂತ ಎಲ್ಲ ನಾನು ಕುಲಂಕುಷವಾಗಿ ನಾನು ತಾಲೂಕ್ ಪಂಚಾಯತ್ ಇವತ್ತು ಇ ಒ ಇಂದ ಕರ್ಕೊಂಡು, ಯಾಕಂದರೆ ಪಿ ಡಿ ಒ ಅವ್ರ ಮಾತೇ ಕೇಳ್ತಾರಂತ ಮಾತು ಬರುತ್ತೆ, ಅದು ಬೇಕಾಗಿಲ್ಲ. P D O plus taluk panchayat E ಒನ ಕರ್ಕೊಂಡು ಪೊಲೀಸ್ ಸೆಕ್ಯೂರಿಟಿ ತಗೊಂಡು ಎಲ್ಲಿ ರೋಡ್ ಬರುತ್ತೆ, ಎಷ್ಟಡಿ ಇದೆ ಅಂತ ಹೇಳಿಬಿಟ್ಟು ಹಳೆ ದಾಖಲೆಗಳೆಲ್ಲ ತಗೊಂಡು ನಾನು ಅದು ಪರಿಹಾರ ದೊರಕಿಸ್ಕೊಡ್ತೀನಿ ನಾನು. ಬರುತ್ತೆ ಈ ಕಡೆ ಬಿ ಬೀಳಾಗಿ ಬರುತ್ತೆ. ಇದು ಡೆಡ್ ಎಂಡ್ ಇರೋದ್ರಿಂದ ಇವ್ರಿಗೆ ಹನ್ನೆರಡು ಅಡಿ ಕೊಟ್ಟಿರ್ಬೋದು. ಹನ್ನೆರಡಲ್ಲ, ಇನ್ನೂ ಹೋದ್ರೆ ನಾವು ಇಪ್ಪತ್ತು ಅಡಿನೂ ರೋಡ್ ಇಟ್ಕೋಬಹುದು ಅವರು. ಮಾಡಿಕೊಟ್ಟಿರೋ ಮಾಡಿಕೊಟ್ಟಿರೋರು ಹೆಂಗೆ ಮಾಡಿಕೊಟ್ರೆ ಅಂದರೆ ಅವ್ರ ತಾತ ಮುತ್ತಾತ ಆಸ್ತಿ ಅದು, ನಮ್ಮ ಆಸ್ತಿ ಅಲ್ಲ. ಅವ್ರ ತಾತ ಮುತ್ತಾತ ಆಸ್ತಿ ಅವ್ರು ಮಾಡಿಕೊಡ್ತಿದ್ದಾರೆ. ಪಂಚಾಯತಿ ಅವ್ರು ಏನಿರುತ್ತೆ, ಪತ್ರದಲ್ಲಿ ಏನಿರುತ್ತೆ ಅದು ನೋಡ್ಕೊಡೋದು.
ಇವಾಗ ಇದೇ ರಸ್ತೆಯಲ್ಲಿ.
ಇಪ್ಪತ್ತನೇ ತಾರೀಕು ನಿವೇಶನ ಬಗ್ಗೆ ಮಾತಿನ ಚಕಮಕಿ ನಡೆದಂಥ ಯೂಟ್ಯೂಬಲ್ಲಿ ಬ ಬಂದಿರುವ ಪ್ರಕಾರ ಒಂದೆರಡು ದಿವಸ ಮುಂಚಿತವಾಗಿ ಏನು ಸಲೀಂ ಖಾನ್ ಅವರು ಹೇಳಿದ್ದಾರೆ, ಅವ್ರ ತಂದೆ ನನ್ನ ಮನೆ ಬಂದ ಬಳಿ ಬಂದು ನಿಮ್ಮಣ್ಣ ರೋಡ್ ಮೇಲೆ ಮಾರ್ಕಿಂಗ್ ಮಾಡಿದ್ದಾರೆ, ಅದು ಬಂದು ಸ್ವಲ್ಪ ಅವ್ರಿಗೆ ಹೇಳಿ ರೋಡ್ ಬಿಟ್ಟು ಹಾಕ್ಕೊಳ್ಳಿ ಅಂತ ನನಗೆ ತಿಳಿಸಿರ್ತಾರೆ. ಆ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ಏನು ಪತ್ರ ಇದೆ ಅದು ಎತ್ಕೊಂಡ್ಬನ್ನಿ, ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿರ್ತೀನಿ. ಆವಾಗ ಜೆ ಸಿ ಬಿ ಬಂದು ಮಾರ್ಕ್ ಹಾಕಿದ್ದಾರೆ, ನೀವು ಬನ್ನಿ ಅಂತ ಯಾರಿಗೋ ಕೈಯಲ್ಲಿ ನನಗೆ ಹೇಳಿ ಕಳಿಸ್ತಾರೆ. ಆವಾಗ ನಾನು ಬಂದು ನಮ್ಮಣ್ಣ ಅವ್ರ ಪೇಪರ್ ಎಲ್ಲ ತಂದು ಕೊಟ್ರೆ ಅವ್ರ ಪೇಪರ್ ಬಿಸಾಕಿಬಿಟ್ಟು ನಾನು ಇವ್ರ ಪೇಪರ್ ಓದ್ಕೊಂಡು ಅವ್ರಿಗೆ ನಾನು ಸಮಾಧಾನ ಮಾಡ್ತೀನಿ. ನೋಡಿ, ಇದು ನಾನು ಮೆಂಬರ್ ಇದ್ದಾಗ ಮಣ್ಣು ಮತ್ತು ಕಲ್ಲು ನರೇಗಾದಲ್ಲಿ ಆಗುವಾಗನೇ ಗಲಾಟೆ ನಡೆದಿತ್ತು. ನಮ್ಮ ಅಣ್ಣನೂ ಬೇರೆಯವರು ರೋಡ್ ಇನ್ನೂ ಆ ಕಡೆ ಬರುತ್ತೆ, ರೋಡ್ ಈ ಕಡೆ ಹಾಕಿರತ್ತ ಹಾಕಿರ್ತಾರೆ ಅಂತ. ಇದು ಸುಮಾರು ಐದು ವರ್ಷದ ಮುಂದೆ ನರೇಗಾಲ್ಲಿ ಮಾಡಿದಾಗ ಆವಾಗ ಸಲ ಒಂದು ಗಲಾಟೆ ನಡೆದಿರುತ್ತೆ. ರೋಡ್ ಆ ಕಡೆ ಇದೆ, ಅವರು ಡಬ್ಬ ಅಡ್ಡ ಇಟ್ಕೊಂಡಿದ್ದಾರೆ, ಎತ್ತಿಲ್ಲ ಅಂತ ಅವ್ರಿಗೂ ಆ ವಿಚಾರ ಗೊತ್ತಿರುತ್ತೆ. ತದನಂತರ ನಾನು ಮತ್ತೆ ಸಿಮೆಂಟ್ ನರೇಗಾ ಕಾಮಗಾರಿಕೆಯಲ್ಲಿ ಹಾಕಿರ್ತೀನಿ. ಅದನ್ನು ಏನು ಮಾಡಿರ್ತಾರೆ, ಅದ್ರ ಮೇಲೇ ಸಿಮೆಂಟ್ ಯಾವ್ದ ಮೇಲೆ ಹಾಕಿರ್ತಾರೆ ಅದ್ರ ಮೇಲೆ ಕಾಮಗಾರಿಕೆ ನಡೆದಿರುತ್ತೆ. ಇನ್ನೊಂದು ವಿಚಾರ ಸಲೀಮ್ ಅವರು ಹೇಳ್ತಾರೆ, ಉದ್ದೇಶಪೂರ್ವವಾಗಿ ನನ್ನ ಮನೆಯವ್ರಿಗೂ ನನ್ನ ಮನೆ ಹತ್ರ ಹಾಕಿಲ್ಲ, ಬಿಟ್ಟಿಲ್ಲ ಬಿಟ್ಟಿದ್ದಾರೆ ಅಂತ. ಅದನ್ನು ಪಿ ಡಿ ಒಗೆ ಬಂದು ಕೇಳಲಿ. ನರೇಗಾದಲ್ಲಿ ಅಂದಾಜು ಮೊತ್ತ ಅಂತ ಹಾಕಿರ್ತಾರೆ, ಯಾವ ಮನೆಯಿಂದ ಎಲ್ಲರಿಗೂ ಅಂತ ಹಾಕಿರ್ತಾರೆ. ಅಂದಾಜು ಮೊತ್ತದಲ್ಲಿ ಎಲ್ಲರಿಗೂ ಆ ಮೆಜರ್ಮೆಂಟ್ ಬರುತ್ತೆ, ಅಲ್ಲಿವರೆಗೂ ಕೆಲಸ ಮಾಡ್ತಾರೆ. ಜಾಸ್ತಿ ಮಾಡಿದ್ರೆ ಸರ್ಕಾರ ದುಡ್ಡು ಕೊಡಲ್ಲ, ಕಮ್ಮಿ ಮಾಡಿದ್ರೆ ಬೇಕಾದರೆ ದುಡ್ಡು ಹಿಡ್ಕೊಳ್ಳುತ್ತೆ. ಆ ಪ್ರಕಾರವಾಗಿ ಹಾಕಿದ್ದಾರೆ ವಿನಃ ಉದ್ದೇಶಪೂರ್ವವಾಗಿ ಏನು ಹಾಕಿಲ್ಲ. ಅವರ ತಮ್ಮ ಅಧ್ಯಕ್ಷರಾಗಿದ್ದಾರೆ ಅಂತ ಇವ್ರ ಅಣ್ಣನಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು ಅದು ಸುಳ್ಳಾಗಿರುತ್ತೆ. ಮತ್ತು ಅವನ್ಯಾರೋ ಬಗೆಟ್ ಹಿಡಿಯೋನ ಪಕ್ಕದಲ್ಲಿ ಇಟ್ಕೊಂಡು ಅಧ್ಯಕ್ಷರಾದರೆ ತಾಳ್ಮೆ ಇರಬೇಕು, ತಾಳ್ಮೆಯಿಂದ ಕೆಲಸ ಮಾಡಬೇಕಂತ ಹೇಳ್ಕೊಡ್ತಾನೆ. ಮತ್ತು ಅಧ್ಯಕ್ಷರು ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆ ಮಾತು ಹೇಳಿದ್ಮೇಲೆ ನಾನೆಲ್ಲ ಅವ್ರ ಉತ್ತರ ಕಡೆಗೆ ರೋಡ್ ಇರುತ್ತೆ, ಅವ್ರ ಆಪೋಸಿಟ್ ಇರುವ ಎಲ್ಲ ಸೈಡ್ಗಳ ಪತ್ರಗಳನ್ನು ತಂದಿರ್ತೀನಿ. ಈ ಪತ್ರದಲ್ಲಿ ನೋಡಿ ನೀವು, ಎಂಟಡಿ ಇರುತ್ತೆ ರೋಡು, ಇನ್ನೊಂದು ಪತ್ರದಲ್ಲಿ ನೋಡಿ ಎಂಟಡಿ ಇರುತ್ತೆ, ಇನ್ನೊಂದರಲ್ಲಿನೂ ನೋಡಿ ಎಂಟಡಿ ಇರುತ್ತೆ, ಇನ್ನೊಂದರಲ್ಲಿ ನೋಡಿ ಎಂಟಡಿ ಇರುತ್ತೆ. ಆವಾಗ ನಾನು ಇದು ನೋಡಿದೆ, ನೋಡಪ್ಪ ಈ ಸೈಡ್ ಅವರು ಸರ್ದಾರ್ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಸರ್ದಾರ್ ಸೈಡ್ ಅಲ್ಲ ಅದು, ಶಬ್ಬೀರ್ ಅನ್ನೋರು ತಗೊಂಡಿರ್ತಾರೆ. ಶಬ್ಬೀರ್ ನಾನು ಸಮಾಧಾನ ಮಾಡಿ, ನೋಡಪ್ಪ ರೋಡ್ ಪಕ್ಕದಲ್ಲಿದ್ದರೆ ನಿನಗೆ ಇರುತ್ತೆ ಎರಡಡಿ, ಎರಡಡಿ ಬಿಟ್ಟು ಹಾಕು ಅಂತ ಹೇಳ್ಬಿಟ್ಟು ನಾನು ಹೊಟ್ಟೋಗಿರ್ತೀನಿ. ನಂತರ ಏನು ಮಾಡಿದ್ದಾರೆ ಮಾರ್ಕಿಂಗ್ ಇವರು ಅಂತ ಹೇಳ್ಬಿಟ್ಟು ನಾನು ಬಂದು ನೋಡಿದಾಗ ಎರಡಡಿ ಬಿಟ್ಟು ಅವರು ಹಾಕ್ಕೊಂಡಿರ್ತಾರೆ. ಅಷ್ಟರಲ್ಲಿನೇ ಈ ಸಲೀಮ್ ಅನ್ನೋರು ಬೆಂಗಳೂರಿಂದ ಬರ್ತಾರೆ. ಸಲೀಮ್ ಅನ್ನೋರು ಬಂದವರು ಇವರು ಬಂದಿದೆ ಆವಾಜು ಕಿಚ್ಕೊಂಡು ಇದು ಮಾಡ್ಕೊಂಡು, ನೀನು ಅಧ್ಯಕ್ಷ ಏನೋ ಮಾಡ್ತಾ ಇರೋದು, ನೀನೇನೋ ಅಂದ್ಕೊಂಡಿದ್ದೆ, ನೀನು ಈ ಥರ ಮಾಡ್ತಾ ಇದ್ದೀನಿ ಅಂತ ಈ ಕೊಕ್ಕರೆ ನೀರಲ್ಲಿ ಮೀನು ಹಿಡಿದು ಮತ್ತೆ ತಲೆ ಮೇಲೆ ಎತ್ತುತ್ತೆ, ಆ ಥರ ಎಲ್ಲ ನನ್ನೆಲ್ಲ ರೋಪ್ ಹಾಕ್ಕೊಂಡೆಲ್ಲ ಆ ಥರ ಎಲ್ಲ ಆ್ಯಕ್ಷನ್ ಮಾಡಿದ್ರೆ ಎಲ್ಲ ಬೈತಾರೆ. ನೀವೇ ಹಾಕಿರೋದು ಪಂಚಾಯತ್ ಹಾಕಿ ಕೆಟ್ಟ ಮಾತು ಹೇಳ್ತಾನೆ, ಮತ್ತೆ ಯಾಕೆ ಕಿತ್ತಕ್ಕೆ ಇದೆ ನೀವು ಮಾಡ್ತಾ ಇರೋದು, ಕಿತ್ತಕ್ಕೆ ಹಾಕಿದ್ದೀರಾ ಅಂತ ಹೇಳ್ತಾನೆ. ಆವಾಗ ಈ ಕಡೆ ಇದ್ದ ನಮ್ಮ ಅಣ್ಣನ ಮಕ್ಕಳು ಕೋಪ ಮಾಡಿದಾಗ ಅವನಿಗೊಂದು ಏಟ್ ಹಾಕಿ ಇವನಿಗೂ ಒಂದು ಏಟ್ ನಾನು ಹಾಕಿ ಸಮಾಧಾನ ಪಡಿಸಿರ್ತೀನಿ. ಈ ಥರ ಎಲ್ಲ ಮಾತಾಡಬಾರ್ದು ಪಂಚಾಯತಿ, ಅವ್ನು ಹೇಳೋ ಮಾತಲ್ಲಿ ನೀವು ಗಮನಿಸಿ, ನಾನು ಜೋರಾಗಿ ಜೋರಾಗಿ ಮಾತಾಡಿದೆ, ಪಂಚಾಯತಿ ಬಗ್ಗೆ ಏನು ಹೇಳಿದೆ ಅಂತ ಹೇಳ್ತಾರೆ. ಮತ್ತು ನೀವು ಯೋಚನೆ ಮಾಡಿ, ಅವ್ರು ಕೊಟ್ಟಿರೋ ಕಂಪ್ಲೇಂಟು ನಿಮ್ಮ ಪ್ರಕಾರ ಹೇಳಿದಾಗ ನನಗೆ ಇಲ್ಲಿ ಹೊಡೆದ್ರು, ನಾನು ಶಸ್ತ್ರಚಿಕಿತ್ಸೆ ಮಾಡ್ಕೊಂಡಿದ್ದೆ, ನನ್ನ ಮೂರು ಹಲ್ಲುಗಳು ಒಟ್ಟೋಗಿದೆ ಅಂತ. ನನ್ನ ಹಲ್ಲುಗಳು ಒಟ್ಟೋಗಿದ್ರೆ ಅದು ನನಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಹೊಡೆದಾಗ ಹಲ್ಲುಗಳಿದ್ರೆ ಬಾಯಲ್ಲೇ ಇರುತ್ತೆ, ಎಲ್ಲೋ ಒಟ್ಟೋಗಿರ್ತೈತೆ. ಬಹಳ ಶತಪ್ರಯತ್ನ ಮಾಡಿ ಒಂದು ಕ್ರಿಮಿನಲ್ ಮೊಕದ್ದಮೆ ಆಗಬೇಕಂತ ಅದನ್ನು ಏನು ಬಹಳ ಪ್ರಯತ್ನ ಪಟ್ಟು ಅದು ಕಿತ್ಕೊಂಡಿದ್ದಾರೆ ವಿನಃ ಬೇರೆದೇನಿಲ್ಲ. ಯಾಕಂದರೆ ಕ ಹಲ್ಲುಗಳಿದ್ರೆ ಹಲ್ಲುಗಳು ಕೊಡಬೇಕಾಗಿತ್ತು, ಮತ್ತು ಅವ್ರ ಸರ್ಟಿಫಿಕೇಟ್ ಬೇಕಾಗಿತ್ತು, ಹಲ್ಲುಗಳು ಉದುರಿದೆ ಅಂತ ಅವ್ರು ಏನು ಮಾಡ್ಕೊಂಡು ಅದೇ ಕೋರ್ಟ್ಗೆ ಹೋಗಿದೆ, ನ್ಯಾಯಾಲಯದಲ್ಲಿ ಅದು ನಾವು ತೀರ್ಮಾನ ಮಾಡ್ಕೊಳ್ಳೋಣ. ಇದು ಆಗಿರೋದು ಉದ್ದೇಶಪೂರ್ವವಾಗಿ. ನೀವೇ ನೋಡಿ, ದೂರದಿಂದ ನಮ್ಗೆ ಅಲ್ಲಿ ವಿರುದ್ಧ ನನ್ನ ಮೇಲೆ ಎಲೆಕ್ಷನ್ ನಿಂತವ್ರ ಮನೆ ಇದೆ ಅಲ್ಲಿ ಆಪೋಸಿಷನ್ನು, ಅಲ್ಲಿಂದ ವೀಡಿಯೋ ಮಾಡ್ತಾರೆ. ನನ್ನ ಮನೆಯಲ್ಲಿರೋನ್ ಕರ್ಕೊಂಡು ಇವ್ರ ಮೇಲೆ ಆಗಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾನೆ. ಅವ್ನು ಬಕೆಟ್ ಹಿಡಿಯೋನು ಯಾವನೋ ಹೇಳ್ತಾನೆ, ಅಧ್ಯಕ್ಷರು ಅಧಿಕಾರದಲ್ಲಿ ದುರುಪಯೋಗ ಮಾಡ್ತಾ ಇದ್ದಾರಂತ. ಅವ್ರ ತಂದೆ ಜಾಮಿಯಾ ಮಸ್ಜಿದ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಅಂತ ಲೆಟ್ರ್ ಕೊಟ್ಟು ಕೊಟ್ಟು ಎಲ್ಲ ಜನರಿಗೆ ಏನು ಮೋಸ ಮಾಡ್ತಾ ಇದೆ ಅಲ್ಲೆಲ್ಲ ಲಿಖಿತ ನನ್ನಿದೆ. ನಾನು ಅಡ್ಮಿನಿಸ್ಟರ್ ಆದಮೇಲೆ ಜಾಮಿಯಾ ಮಸೀದ್ ಕಮಿಟಿ ಆಗಿಲ್ಲ, ಅವ್ರು ಎಲ್ಲೆಲ್ಲಿ ಲೆಟ್ರ್ಗಳು ಕೊಟ್ಟಿದ್ದಾರೆ ಅದೆಲ್ಲ ನಾನು ಸಾಬೀತುಪಡಿಸ್ತೀನಿ. ಅವರು ಇರುವ ಜಮೀನಿನಲ್ಲಿ ಸರ್ಕಾರಕ್ಕೆ ಕೂಡ ಮೋಸ ಮಾಡಿಬಿಟ್ಟು ಜಿ ಪಿ ಎಗಳು ಮಾಡಿಕೊಟ್ಟು ಎಲ್ಲರಿಗೆ ಸರ್ಕಾರಕ್ಕೆ ಲಾಭ ಇಲ್ಲದೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು ಜಿ ಪಿ ಎ ಮಾಡಿಬಿಟ್ಟು ಅವ್ರ ಮನೆ ಪಾಯ ಹಾಕ್ಕೊಂಡಿದ್ರೆ ಪಾಯ ತೆಗೀರಿ, ಇಲ್ಲಿ ರೋಡ್ ಬರುತ್ತೆ, ನಮ್ಮ ಚಿಕ್ಕಪ್ಪ ಕೊಟ್ಟಿರೋದು ರಾಂಗು, ನೀವಿರೋ ಹಾಕ್ಕೊಂಡಿರೋದು ಇದಂತ ನೀವು ದುರುಪಯೋಗ ದುರುಪಯೋಗ ಮಾಡ್ತಾ ಇರೋದು ನೀವು ನಿಮ್ಮ ತಂದೆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು, ಅಧ್ಯಕ್ಷರಂದ್ರೆ ಜಾಮಿಯಾ ಮಸೀದ್ ಅಂದ್ರೆ ಗೌರವ ಕೊಡ್ತಾರೆ, ಆ ಕೆಲಸ ಮಾಡ್ತಾ ಇರೋದು ನೀವು. ಇದನ್ನು ಪ್ರೂಫ್ ಮಾಡ್ತೀನಿ, ಯಾರ್ಯಾರಿಗೆ ಎಷ್ಟು ಜನ ತೊಂದರೆ ಮಾಡಿದ್ದೀರಾ, ಎಷ್ಟು ಜಿ ಪಿ ಎಗಳು ಮಾಡಿ ಕೊಟ್ಟಿದ್ದೀರಾ, ನೀವು ಹತ್ತು ಎಕರೆ ಎಷ್ಟೋ ಇರೋದು ನೀವು ಡಿ ಸಿ ಕನ್ವರ್ಷನ್ ಮಾಡಿ ಕೊಡಬೇಕಾಗಿತ್ತು. ಇದೇನು ಮಾಮೂಲಿ ಏನಲ್ಲ. ಮತ್ತೆ ಏನು ಹೇಳ್ತೀರಾ, ಸರ್ವೆ ನಂಬರ್ ಸರ್ವೆ ನಂಬರ್ ಮೂರು ಭೂ ಪರಿವರ್ತನೆ ಆಗಿದೆ ಆವತ್ತು. ಆ ಕಾನೂನಲ್ಲಿ ಆವತ್ತು ಯಾವ ಥರ ಇತ್ತು, ಮಸೀದಿ ಮಶಾಣಕ್ಕೆ ಬಿಡಬೇಕು, ಅದನ್ನ ಬಿಟ್ಟು ಭೂ ಪರಿವರ್ತನೆ ಮಾಡಿರೋದು. ರೋಡ್ ಎಲ್ಲಿ ಹೋಗಲ್ಲ, ಪ್ಲ್ಯಾನಲ್ಲಿ ಇರುತ್ತೆ, ರೋಡ್ ಎಲ್ಲಿ ಬರುತ್ತೆ ಏನಂತ ಹೇಳ್ಬಿಟ್ಟು ಎಲ್ಲರೂ ಪೇಪರ್ ತರಕ್ಕೆ ನಾನು ಪಿ ಡಿ ಇಂದ ತರಿಸಿದ್ದೀನಿ. ಈ ಕಡೆ ಆ ಕಡೆ ಇರೋ ಪೇಪರ್ಗಳು ತರಿಸಿದ್ದೀವಿ. ಅದು ಕುಲಂಕುಷವಾಗಿ ಆವತ್ತು ಸಾಬೀತಾಗೋದು. ಏನು ಮಾಡ್ತೀವಿ, ರೋಡ್ ಎಲ್ಲಿ ಬರುತ್ತೆ ಅಂತ ನಾನು ಈಗ ಇದಕ್ಕೆ ತಿಳಿಸ್ತೀನಿ. ಇದು ನನ್ನ ಮೇಲೆ ಸುಮ್ಮನೆ ರಾಜಕೀಯ ಉದ್ದೇಶವಾಗಿ ಬೇರೆಯವರು ಇವನ್ನೆಲ್ಲ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ದಾರೆ. ತಲೆ ತಿಂದ್ರೆ ಅವ್ರಿಗೆ ಏನು ಮಾತಾಡಬೇಕು ಏನಂತ ಗೊತ್ತಿಲ್ಲದೆ ದೂರದಲ್ಲಿರೋ ಮಕ್ಕಳಿಗೆ ಆ ಥರನ ಹೇಳಿರ್ತಾರೆ. ಆ ಥರ ಅದೆಲ್ಲ ಕೇಳಿಬಿಟ್ಟು ಏಕಾಏಕಿ ಬಂದು ನನ್ನ ಮೇಲೆ ಸಿಂಗರ್ ಆಗಿ ನೀವು ಮಾತಾಡೋ ಮಾತು ಅವನು ಗಿವನು ಅಂತ ಹೇಳ್ತಾನೆ. ನನ್ನ ಮುಂದೆ ಅವನು ಹುಡುಗ, ಅವನು ಒಂದು ಅಧ್ಯಕ್ಷರಾಗಿ ಎಷ್ಟು ತಾಳ್ಮೆಯಿಂದ ಅವನು ಮಾತಾಡ್ತಾ ಇದ್ದಾನೆ, ನೀವು ಯೋಚನೆ ಮಾಡ್ಕೊಳ್ಳಿ. ಅಧ್ಯಕ್ಷರಿಗೆ ಎಷ್ಟಂತ ಯಾರು ಏನನ್ ಮಾತಾಡಿದೆ ಅಂತ. ಒಂದು ಕಚ್ಚೋ ಹಾವು, ವಿಷ ಹಾವು ಕೂಡ ಕಚ್ಚಕ್ಕೆ ಎಲ್ಲಿ ಹುಡ್ಕೊಳಕೊಂಡು ಬರೋದಿಲ್ಲ. ತನಗೆ ನೋಡದೆ ಇನ್ನೊಂದು ಏನನ್ನ ಮಾಡದೆ ತುಳಿದ್ರೆ ಅದು ಕಚ್ಚಕ್ಕೆ ಹೋಗೋದು. ಬೇರೆಯವ್ರ ಸುಮ್ಮನೆ ಅದು ವಿಷಯ ಕಾರ್ಯ ಹಾವಾದ್ರೂ ಇದು ಮಾಡಲ್ಲ. ಏನು ನಾವು ಏನು ಅಧಿಕಾರದಲ್ಲಿದ್ರೇನು ಒಂದು ಸಿಂಹದ ಬಿರುತರ ನನ್ಗೆ ಕೊಟ್ಟಿದ್ರು ಸಿಂಹಕ್ಕೆ ಹುಲಿ ಆಗಲಿ ಏನೋ ಬೋನಲ್ಲೇ ಇಕ್ಕಿರ್ತಾರೆ. ನಾವು ಅಧ್ಯಕ್ಷರಾದ್ರೂ ಸಮಾಜದಲ್ಲೇ ಪ್ರಜಾಪ್ರಭುತ್ವದ ಅಡಿಯಲ್ಲೇ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ವಿನಃ ಬೇರೆ ರೀತಿಯೆಲ್ಲ ನೀವು ಸುಮ್ಮನೆ ಮನಸ್ಸಿಗೆ ಬ ಮಾತಿಗೆ ಬಂದೆಲ್ಲ ಎಲ್ಲ ಬಾಯಿಗೆ ಬಂದೆಲ್ಲ ಮಾತಾಡಬೇಡಿ ಅಂತ ಈ ಸಂದರ್ಭ ನಾನು ತಿಳಿಸ್ತೀನಿ.